ಎಲ್ರಿಗೂ ನಮಸ್ಕಾರ, welcome to Mani Deepa Fashions. ಇವತ್ತು ನಾವು ನಿಮ್ಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತ ಡೀಸೆಂಟ್ ಲುಕ್ ಕೊಡುವಂತ ಕುರ್ತಾಸ್ ನ ತೋರಿಸ್ತಾ ಇದೀವಿ. ಈಗ ನಾನು ವೇರ್ ಮಾಡಿರುವಂತ ಕುರ್ತಾನೆ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಸೂಪರ್ ಆಗಿದೆ. ಕ್ವಾಲಿಟಿ ವೈಸ್ ಅಂತೂ ಯಾವುದೇ ರೀತಿ ಇಶ್ಯೂ ಇಲ್ಲ, ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಕುರ್ತಾ ಡಿಸೈನು. ನೋಡಿ ಈ ಕುರ್ತಾಲಿ ಈ ರೀತಿ ಕಂಫರ್ಟಬಲ್ ಗೋಸ್ಕರ ಸ್ವಲ್ಪ ಸೈಡ್ ಕಟ್ ಕೊಟ್ಟಿದ್ದಾರೆ. ನೋಡಿ ನಡೆಯೋದಕ್ಕೆ ಕಂಫರ್ಟ್ ಆಗ್ಲಿ ಅಂತ. ಮತ್ತೆ ಸೆಂಟ್ರಲ್ಲೂ ಈ ರೀತಿ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಇದೆಲ್ಲ ಕಾಲೇಜ್ ವೇರ್ಗೆ ಮತ್ತೆ ಆಫೀಸ್ ವೇರ್ಗೆ ಎಲ್ಲಾನು ತುಂಬಾನೇ ಚೆನ್ನಾಗಿರುತ್ತೆ. ಇನ್ನ ಕಲರ್ಸ್ ನೀವು ನೋಡ್ಕೊಂಬಿಡಿ, ಒಂದಾಗೊಂದು ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಸೈಜಸ್ ಕೂಡ ನೀವು ನನಗೆ ಮೆಸೇಜ್ ಮಾಡಿದ್ರೆ ನಮ್ದು ವಾಟ್ಸಪ್ ನಂಬರ್ ಇದೆಯಲ್ವಾ, ಆ ನಂಬರ್ಗೆ ನಾವು ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೀವಿ, ಸ್ಕ್ರೀನ್ ಅಲ್ಲೂ ನಂಬರ್ ಹಾಕಿರ್ತೀವಿ. ನಿಮ್ಗೆ ಯಾವ ಸೈಜ್ ಬೇಕು ಅಂತ ನಿಮ್ಗೆ ಬುಕ್ ಮಾಡ್ಕೋಬೇಕು ಅಂತ ಅಂದ್ರೆ ನಮ್ಗೆ ಮೆಸೇಜ್ ಮಾಡಿ, ನಾವು ನಿಮ್ಗೆ ಯಾವ ಸೈಜ್ ತಗೋಬೇಕು ಅಂತ ನಾವು ಗೈಡ್ ಮಾಡಿ ನಾವು ನಿಮ್ಗೆ ಕೊರಿಯರ್ ಕಳಿಸ್ತೀವಿ. ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಗೆ ಸೈಜ್ ಇಶ್ಯೂಸ್ ಅಂತೂ ಯಾವುದೇ ಕಾರಣಕ್ಕೂ ಇರೋದಿಲ್ಲ. ನಿಮ್ಗೆ ಯಾವ ಸೈಜ್ ಬೇಕು ಅಂತ ನಮ್ಗೆ ವಾಟ್ಸ್ಆಪ್ ಅಲ್ಲಿ ನಮ್ಗೆ ಮೆಸೇಜ್ ಮಾಡಿದ್ರೆ ನಾವು ನಿಮ್ಗೆ ಗೈಡ್ ಮಾಡ್ತೀವಿ ಅಂತ ಹೇಳ್ತಾ, ಇನ್ನು ನಮ್ದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯ ಬುಕಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ಇನ್ನು ನಮ್ದು ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡೋದ್ ಮಾತ್ರ ಮರಿಬೇಡಿ ಅಂತ ಹೇಳ್ತಾ, thank you.